ಹಲೋ ಗೈಸ್, ನಾವು ಈ ಗಿಡದ ಹೂವುಗಳಿಂದ ನಾನು ಹೇರ್ ಬ್ಯಾಂಡನ್ನು ಮಾಡುತ್ತಿದ್ದೇನೆ, ತಯಾರಿಸುತ್ತಿದ್ದೇನೆ. ಮೊದಲು ಒಂದು ಹೂವನ್ನು ತೆಗೆದುಕೊಂಡು ಈ ರೀತಿ ಹಿಡಿದು, ಮತ್ತು ಇದು ಕೆಳಗಡೆ ಕೆಳಗಿನ ಬಾಜುನಲ್ಲಿ ಈ ರೀತಿ ಹಿಡಿದು, ಇದನ್ನು ಈ ರೀತಿ ನಡುವ ಎರಡು ನಡುವಿನ ಭಾಗದಲ್ಲಿ ಈ ರೀತಿ ಹಾಕಬೇಕು. ಮತ್ತೊಂದು ಹೂವನ್ನು ಹಿಡಿದು ಈ ರೀತಿ ಹಿಡಿದು ಮತ್ತೊಂದು ಅವೆರಡರ ನಡುವಿನಿಂದ ಈ ರೀತಿ ಹಾಕಬೇಕು. ಈ ರೀತಿ ಮಾಡ್ತಾ ಹೋಗಬೇಕು. ಈ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ಸ್ಟೆಪ್ ವೈಸ್ ಎಷ್ಟು ಚೆನ್ನಾಗಿ ಕಾಣುತ್ತದೆ. ಈ ರೀತಿ ಮಾಡ್ತಾ ಹೋಗ್ಬೇಕು. ಹೀಗೆ ಈಸಿ ಆಗುತ್ತದೆ. ಈ ರೀತಿ ಮಾಡ್ತಾ ಹೋದರೆ ಚೆನ್ನಾಗಿ ಕಾಣುತ್ತದೆ. ಇವಾಗ ಒಂದು ಒಂದು ತಾಸಿನ ಫೋಟೋ ಶೋ, ಎರಡು ತಾಸಿನ ಫೋಟೋ ಶೋ ಮಾಡೋ ಮಾಡುವವರಿಗೆ ಈ ರೀತಿ ಮಾಡಿಕೊಂಡು natural photo, natural hair band ಇಟ್ಕೊಂಡು ಚೆನ್ನಾಗಿ ಕಾಣುತ್ತದೆ. ಸಣ್ಣ ಮಕ್ಕಳಿಗೆ ಇಟ್ಟರು ಭೀ ಚೆನ್ನಾಗಿ ಕಾಣುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಇನ್ನೂ ಮಾಡಕತ್ತೀನಿ, ಇನ್ನೂ ಸ್ವಲ್ಪ ಆದರೆ ಆಯ್ತು, ಹೇರ್ ಬ್ಯಾಂಡ್ ರೆಡಿ ಆಗುತ್ತದೆ, ಚೆನ್ನಾಗಿ ಕಾಣುತ್ತದೆ. ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಚೆನ್ನಾಗಿ ಕಾಣುತ್ತಿದೆ ನೋಡಿ, ಸೂಪರಾಗಿ ಬಂದಿದೆ, ಭಾಳ ಖುಷಿಯಾಗುತ್ತಿದೆ. ನಾನು ಇದು ಮಾಡೋದು ಮೂರನೇ ಸಾರಿ. ನಾನು ಹಾಸ್ಟೆಲ್ನಲ್ಲಿ ಮಾಡಿದ್ದೆ ಮತ್ತು ಒಂದು ಸಾರಿ ಕಾಲೇಜಿನಲ್ಲಿ ಮಾಡಿದ್ದೆ ಮತ್ತು ಇವಾಗ ಮಾಡಿದ್ದೇನೆ. ಚೆನ್ನಾಗಿ ಕಾಣಿಸ್ತದೆ. ಈ ವೇಸ್ಟ್ ಆಗಿರುವುದನ್ನು ಈ ರೀತಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಕಿವಿಗೆ ಚುಚ್ಚುತ್ತವೆ. ಚೆನ್ನಾಗಿ ಆಗಿದೆ ನೋಡಿ. ಈ ರೀತಿ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಕಾಣುತ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತಿದೆ, ಭಾಳ ಸುಂದರವಾಗಿ ಕಾಣುತ್ತದೆ, ಸೂಪರಾಗಿ ಕಾಣುತ್ತಿದೆ. ನನಗೆ ಮಾತ್ರ ತುಂಬ ಇಷ್ಟವಾಯಿತು. ಈ ಇದೇ ರೀತಿ ಈ ರೀತಿಯಾಗಿ ಬಿ ಯೂಸ್ ಮಾಡಬಹುದು ನಾವು, ಚೆನ್ನಾಗಿ ಆಗುತ್ತದೆ, ಚೆನ್ನಾಗಿ ಕಾಣುತ್ತದೆ. ಸರದ ಹಾಗೆ ನಕ್ಲೆಸ್ ಹಾಗೆ ಚೆನ್ನಾಗಿ ಕಾಣುತ್ತದೆ.